ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ, ಅಧಿಕಾರ ಬದಲಾವಣೆ ಸೇರಿದ ಹಾಗೆ ರಾಜಕೀಯ ಚಟುವಟಿಕೆಗಳೆಲ್ಲ ತೀವ್ರವಾಗ್ತಾ ಇದೆ. ಸಿದ್ದರಾಮಯ್ಯ ಬಣ, DK Shivakumar ಬಣ ನಾಯಕರಿಂದ High Command ಭೇಟಿಯ ನಂತರ ಸ್ವತಃ ಸಿದ್ದರಾಮಯ್ಯನವರೇ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡಿ ಮಾತುಕತೆ ನಡೆಸಿದ್ರು. ಇನ್ನು ಇತ್ತ DK Shivakumar ನಾಯಕತ್ವ ಬದಲಾವಣೆ ವಿಚಾರದಲ್ಲಿ ಸ್ಪಷ್ಟತೆಯನ್ನು ಬಯಸಿದ್ದಾರೆ ಅಂತ ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆಯಾಗ್ತಾ ಇದೆ. ನಾಯಕತ್ವ ಬದಲಾವಣೆ ವಿಚಾರ High Command ಮುಂದೆ ಇದೆಯಾ ಅಥವಾ ಇಲ್ವೋ ಅನ್ನೋದನ್ನ ಸ್ಪಷ್ಟವಾಗಿ ತಿಳಿಸೋದಕ್ಕೆ DK Shivakumar ಪಟ್ಟು ಹಿಡಿದಿದ್ದಾರೆ ಅನ್ನೋ ಮಾತು ಕೂಡ ಕೇಳ್ಬರ್ತಾ ಇದೆ. ಇಷ್ಟೆಲ್ಲ ಬೆಳವಣಿಗೆಗಳ ಮಧ್ಯೆ ಸಿದ್ದರಾಮಯ್ಯನವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರೋ ಸಚಿವ ಕೆಜೆ ಜಾರ್ಜ್ ಅವರ ಮನೆಗೆ ಉಪಮುಖ್ಯಮಂತ್ರಿ DK Shivakumar ದಿಢೀರ್ ಹೋಗಿ ಮಾತುಕತೆ ನಡೆಸಿದ್ದಾರೆ. ಈ ಭೇಟಿ ನಂತರ ಜಾರ್ಜ್ ಅವರು ಖರ್ಗೆ ಮನೆಗೆ ಭೇಟಿ ಕೊಟ್ಟಿದ್ದು ಹೊಸ ಲೆಕ್ಕಾಚಾರಕ್ಕೂ ಕಾರಣ ಆಗಿದೆ. ಜ್ವರದಿಂದ ಬಳಲ್ತಾ ಇದ್ದ ಉಪಮುಖ್ಯಮಂತ್ರಿ DK Shivakumar ಅವರು ಭಾನುವಾರ ಕೂಡ ಆಸ್ಪತ್ರೆಗೆ ಹೋಗಿ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡು ವಿಶ್ರಾಂತಿಗೆ ಜಾರಿದ್ರು. ಸಂಜೆ ನಂತರ ದಿಢೀರ್ ನಡೆದ ಬೆಳವಣಿಗೆಯಲ್ಲಿ ಜಾರ್ಜ್ ಅವರ ಮನೆಗೆ ತೆರಳಿದ DK Shivakumar ಅನೇಕ ವಿಷಯಗಳ ಬಗ್ಗೆ ಮಾತುಕತೆ ನಡೆಸಿದ್ದಾರೆ. ನವೆಂಬರ್ 14ರಂದು ದೆಹಲಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿದ್ರು. ಸುಮಾರು 15 ನಿಮಿಷಗಳ ಈ ಭೇಟಿಯ ವೇಳೆ ಸ್ಥಳದಲ್ಲಿದ್ದ ಮೂರನೇ ವ್ಯಕ್ತಿ ಅಂದ್ರೆ ಅದು ಕೆಜೆ ಜಾರ್ಜ್. ಈಗ ಇದೇ ಜಾರ್ಜ್ ಬಳಿ DK Shivakumar ಅವರು ಸಿದ್ದರಾಮಯ್ಯ, ರಾಹುಲ್ ಗಾಂಧಿ ನಡುವೆ ನಡೆದ ಮಾತುಕತೆಯ ರಹಸ್ಯ ಕೇಳಿರೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಈ ಭೇಟಿ ನಂತರ ನೇರವಾಗಿ ಖರ್ಗೆ ಅವರ ನಿವಾಸಕ್ಕೆ ಜಾರ್ಜ್ ಹೋದ್ರು. ಅಲ್ಲಿ ಕೆಲ ಹೊತ್ತು ಚರ್ಚೆ ಮಾಡಿದ್ರು. ರಾಹುಲ್ ಗಾಂಧಿಯೊಂದಿಗಿನ ಮಾತುಕತೆ, DK Shivakumar ಅವರೊಂದಿಗೆ ನಡೆದ ಚರ್ಚೆಗಳು ಇಲ್ಲಿ ಪ್ರಸ್ತಾಪ ಆಗಿರಬಹುದು ಅಂತಾನೂ ಹೇಳಲಾಗಿದೆ. ನಾಯಕತ್ವ ಬದಲಾವಣೆ ವಿಚಾರದಲ್ಲಿ DK Shivakumar ಸ್ಪಷ್ಟತೆ ಬಯಸಿದ್ದಾರೆ. ಸದ್ಯಕ್ಕಂತೂ ಯಾವುದೇ ನಿರ್ಧಾರ ಇಲ್ಲ ಅಂತ High Command ಹೇಳಿದೆ. ಹಾಗೆ ಮಾರ್ಚ್ ತಿಂಗಳ ತನಕ ಯಾವುದೇ ನಿರ್ಧಾರ ತೆಗೆದುಕೊಳ್ಳದಂತೆ DK Shivakumar ಅವರ ಮನವೊಲಿಕೆ ಮಾಡುವುದಕ್ಕೆ ಕಾಂಗ್ರೆಸ್ನ High Command ಮುಂದಾಗಿದೆ ಅನ್ನೋ ಮಾತು ಕೂಡ ಬಲವಾಗಿ ಕೇಳಿ ಬರ್ತಾ ಇದೆ. ಇಷ್ಟೇ ಅಲ್ಲ, DK Shivakumar ಮನವೊಲಿಸೋ ಜವಾಬ್ದಾರಿಯನ್ನು ಕೂಡ ಕೆಜೆ ಜಾರ್ಜ್ಗೆ ಕೊಡಲಾಗಿದೆ. ಹೀಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡಿದ ಮೇಲೆ ಕೆಜೆ ಜಾರ್ಜ್ಗೆ ಈ ಜವಾಬ್ದಾರಿಯನ್ನ ಕೊಡಲಾಗಿದೆ ಎನ್ನಲಾಗ್ತಿದೆ. ಖರ್ಗೆ ಭೇಟಿಯ ನಂತರ DK Shivakumar ಅವರನ್ನ ಕರೆಸಿ ಕೆಜೆ ಜಾರ್ಜ್ ಮಾತುಕತೆಯನ್ನ ನಡೆಸಿದ್ರು. ಆದರೆ ಈ ಮಾತುಕತೆ ನಂತರ ಉಭಯ ನಾಯಕರು ಮಾಧ್ಯಮಕ್ಕೆ ಪ್ರತಿಕ್ರಿಯೆ ಕೊಡದೆ ತೆರಳಿದ್ದಾರೆ. ಇನ್ನೊಂದು ಕಡೆ ಸಚಿವರು, ಶಾಸಕರು ಖರ್ಗೆ ಅವರ ಮನೆಗೆ ಪರೇಡ್ ನಡೆಸಿದ್ರೆ DK Shivakumar ಹಾಗೆ ಮಾಜಿ ಸಂಸದ ಡಿಕೆ ಸುರೇಶ್ ಭೇಟಿಯಾಗಿ ಸುಮಾರು ಹೊತ್ತು ರಾಜಕೀಯ ಬೆಳವಣಿಗೆಗಳು, ಮುಂದಿನ ತಂತ್ರಗಾರಿಕೆ ಬಗ್ಗೆ ಚರ್ಚೆಯನ್ನ ನಡೆಸಿದ್ದಾರೆ. ಒಟ್ನಲ್ಲಿ ಈಗ High Command ಕೆಜೆ ಜಾರ್ಜ್ಗೆ ಹೊಸ ಜವಾಬ್ದಾರಿಯನ್ನ ಕೊಡಲಾಗಿದೆಯಾ DK Shivakumar ಅವರ ಮನವೊಲಿಕೆಗಾಗಿ? ಜೊತೆಗೆ ಏನೇ ನಿರ್ಧಾರ ಮಾಡೋದಿದ್ರೂ ಮಾರ್ಚ್ ತನಕ ಕಾಯಬೇಕು ಅನ್ನೋ ಮಾತನ್ನ ಹೇಳಿದೆ ಅನ್ನೋದಾದ್ರೆ, ಹಾಗಾದ್ರೆ ನಾಯಕತ್ವ ಬದಲಾವಣೆ ಆಗೋದು ಮಾರ್ಚ್ ನಂತರನಾ? ಮಾರ್ಚ್ವರೆಗೂ ಇದನ್ನ ಹಾಗೆ ಎಳ್ಕೊಂಡು ಹೋಗೋ ಚಾನ್ಸಸ್ ಇದೆಯಾ? ಇದಕ್ಕೆ DK Shivakumar ಒಪ್ತಾರಾ ಇಲ್ವಾ? ಒಂದ್ ರೀತಿ ಅವರ ನಡೆ ಕುತೂಹಲಕ್ಕೂ ಕಾರಣ ಆಗಿದೆ.